ನಮಸ್ತೆ ಮಾತಾರ್ಗ. ಸೊ ರೀಸೆಂಟ್ಲಿ ನಿಕುಲು ಒಂಜಿ ಟೂ ತ್ರೀ ಡೇಸ್ ಬ್ಯಾಕ್ ಒಂಜಿ ವಿಡಿಯೋ ಸೋಷಿಯಲ್ ಮೀಡಿಯಾ ಮಸ್ತ್ ವೈರಲ್ ಆದಿತ್ತಂಡ್. ಸೊ ನಾ Ranveer ಸಿಂಗ್ ಒಂಜಿ ಸ್ಟೇಜ್ ಪ್ರೋಗ್ರಾಮ್ ಉಂಡು. ಸೊ ಕಾಂತಾರದ ಚಾಮುಂಡಿ ದೈವ ಉಂಡು. ಸೊ ಐತ ಒಂಜಿ ಅನುಕರಣೆ ಮಲ್ತಿನಂಚಿತ್ನ ಒಂಜಿ bad ರೀತಿಡ್ ಐತ ದೈವದ ಒಂಜಿ ಅನುಕರಣೆ ಮಲ್ತಿನಂಚಿತ್ನ ಒಂಜಿ incident.
Especially when the female ghosts get uh, gets inside your body. That performance, that one shot.
So Actually Rishab sir ಅಲ್ಲಿ ಕುಲ್ದಿತ್ತೆರ್ ಎದುರುಡು.
Did you see Kantara, sir? You saw it?
So ಅರೆಗ್ಲ ಒಂಜಿ ತಡೆಪುನಂಚಿತ್ನ ಪ್ರಯತ್ನ ಮಲ್ದೊಲಿ.
What shot that he gave?
ಸೊ ಮಸ್ತ್ ಜನ ಈ ಒಂಜಿ ಇನ್ಸಿಡೆಂಟ್ the ಬಗ್ಗೆ ವಾಯ್ಸ್ ರೈಸ್ ಮಲ್ದೆರ್.
That one.
ಸೊ ಆಕ್ಚುಲಿ ರಿಷಬ್ ಸರ್ ಅವೆನೊಂಜಿ ತಡೆತ್ ಪಂತೊಲಿ, ಈರ್ ಮಲ್ಪುನ ಸಮಯ ಅತ್, ಇಂಚ ಪೂರ ಮಲ್ಪರೆ ಬಲ್ಲಿ ಪಂದ್. ಆಕ್ಚುಲಿ ಅವೇ ಸ್ಟೇಜ್ ಪ್ರೋಗ್ರಾಮ್ ಉಂಡು. ಸೊ ಅಂಚ ದಾಲ ಮಲ್ದಿಜೆರ್. ಸೊ ಅವು ಒಂಜಿ ಮಸ್ತ್ ಬೇಜಾರದ ಸಂಗತಿ ಆಕ್ಚುಲಿ. ಸೊ ನಮ್ಮ ದಯಾನಂದ್ ಕತ್ತಲ್ ಸರ್ಲ ಸೊ ನೆತ್ತ ಬಗ್ಗೆ ವಾಯ್ಸ್ ರೈಸ್ ಮಲ್ತ್ ಪಾತೆರ್ದೆರ್.
ಮುರನಿ ಇನಿಪುರ ಮಾಧ್ಯಮದ ಭಾರಿ ಸುದ್ದಿ ಅವನುಂಡು. ಒಂಜಿ ಭಾರಿ ಮಲ್ಲ ಹಿಂದಿದ ಚಲನಚಿತ್ರ ನಟೆ ಚಾಮುಂಡಿ ದೈವಗ ಭಾರಿ ಮಲ್ಲ ಅವಹೇಳನ ಪಾತೆರ ಬಂಡೆ. ಅವೇನು ಪ್ರೇತ ಅಂದೊಂಜಿ ಬತ್ತ ತಮಾಷೆ ಮಲ್ತಾರೆ. ಆರ್ನ ತಪ್ಪತ್ತು. ಅವೇನು ತುಯಿನ ಊರ್ದಕಲಮ್ಮ ಪೂರ ತಾಟಿ ತೆಲ್ತಿನೆ, ತಾಟಿ ಬಟ್ಟುದು ತೆಲ್ತೇರು. ನಮ್ಮ ದೈವಳ ಭೂತಾರಾಧನೆ ಅವು ಸತ್ಯಾರಾಧನೆ. That is not a devil worship of Tuluvas, that is truth worship of Tuluvas. ನಮ್ಮ ಸತ್ಯೊಳನೆ ಡೆವಿಲ್ ಇಂದಲೇ ಪೆರಬಲ್ಲಿ, ಭೂತಾರಾಧನೆ ಪೆರಬಲ್ಲಿ, ಅವು ಸತ್ಯಾರಾಧನೆ ಲೆಪ್ಪುಡು, ಅವು ದೈವಾರಾಧನೆ ಲೆಪ್ಪುಡು.
ಸೊ ನಿಗ್ಲೆಗ್ಲ ಈ ಒಂದು ಇನ್ಸಿಡೆಂಟ್ the ಬಗ್ಗೆ ಏನೇನು ಕಮೆಂಟ್ ಮಲ್ಪ್ಲೆ. ಸೊ ನೆಟ್ ಏರ್ನ ಸರಿ ಏರ್ನ ತಪ್ಪು ಇಂದ್ ಕಮೆಂಟ್ ಮಲ್ಪ್ಲೆ.